Yakshadhruva Patla foundation trust ಹದಿನೈದರಲ್ಲಿ ಪ್ರಾರಂಭವಾಗಿ ಒಂಬತ್ತನೇ ವರ್ಷದ ದಶಮಾನೋತ್ಸವವನ್ನು ಆಚರಿಸಲಿದ್ದೇವೆ. ನಲ್ಲಿ ಪಟ್ಲ ಸಂಭ್ರಮ ಸಂಭ್ರಮ ಎರಡು ಸಾವಿರದ ಇಪ್ಪತ್ನಾಲ್ಕರನ್ನು ಬಹಳ ಸತೀಶ್ ಶೆಟ್ಟಿ ಅವರಿದ್ದಾರೆ. ಕೋಶಾಧಿಕಾರಿಯವರಾದಂತಹ ಸಿ ಎಸ್ ಬ್ರಿಜೇಶ್ ಕುಮಾರ್ ರೈಗಳು, ಉಪಾಧ್ಯಕ್ಷರಾದಂಥ ಡಾಕ್ಟರ್ ಮನೋಹರ್ ರಾವ್ ಅವರು, ಸಂಘಟನಾ ಕಾರ್ಯದರ್ಶಿಯಾದಂಥ ಶ್ರೀ ಕದ್ರಿ ನವನೀಶ್ ಶೆಟ್ಟಿ ಅವರು ಹಾಗೂ ಜೊತೆ ಕಾರ್ಯದರ್ಶಿಗಳಾದಂತಹ ಶ್ರೀ ರಾಜೀವ ಪೂಜಾರಿ ಕೈಕಂಬ ಹಾಗೂ ಶ್ರೀ ರವಿಶೆಟ್ಟಿ ಅಶೋಕ್ ನಗರ ಹಾಗೂ ಸಂಘಟನಾ ಕಾರ್ಯದರ್ಶಿ ಪ್ರದೀಪ್ ಆಳ್ವ ಕದ್ರಿ, ಇನ್ನೋರ್ವ ಸಂಘಟನಾ ಕಾರ್ಯದರ್ಶಿ ಜಗನ್ನಾಥ್ ಶೆಟ್ಟಿ ಬಾಳ ನಮ್ಮ ಜೊತೆ ಈ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ.
ನಾಡಿದ್ದು ಮೇ ಕೊನೆಯ ಆದಿತ್ಯವಾರ ನಾವು ಪ್ರತಿ ವರ್ಷ ಮಾಡುವ ಹಾಗೆ ಈ ಸಲ ಮೇ ಇಪ್ಪತ್ತಾರನೇ ತಾರೀಕು ಅಡ್ಯಾರ್ ಗಾರ್ಡನ್ನಲ್ಲಿ ಯಕ್ಷಧ್ರುವ ಪಟ್ಲ ಸಂಭ್ರಮ ಒಂಬತ್ತನೇ ವರ್ಷದ ಕಾರ್ಯಕ್ರಮ. ಪ್ರತಿ ವರ್ಷದಂತೆ ಬೆಳಿಗ್ಗೆ ಅಬ್ಬರತಾಳ ಆಗಿ ಏಳುವರೆಗೆ ಬೆಳಿಗ್ಗೆ ಏಳುವರೆಗೆ ಚೌಕಿ ಪೂಜೆಯಿಂದ ಹಿಡಿದು ಆನಂತರ ಮಹಿಳಾ ಯಕ್ಷಗಾನ ಮಹಿಳಾ ಘಟಕದ ಸದಸ್ಯರಿಂದ, ಆನಂತರ ಸಭಾ ಕಾರ್ಯಕ್ರಮ, ಉದ್ಘಾಟನಾ ಸಭಾ ಕಾರ್ಯಕ್ರಮ, ಅದರಲ್ಲಿ ಅಧ್ಯಕ್ಷರಾಗಿ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದಂಥ ಐಕಳ ಹರೀಶ್ ಶೆಟ್ಟರು ಹಾಗೂ ಉದ್ಘಾಟಕರಾಗಿ ನಮ್ಮ ಟ್ರಸ್ಟಿನ ಗೌರವಾಧ್ಯಕ್ಷರು ಹೇರಂಬ ಕೆಮಿಕಲ್ ಇಂಡಸ್ಟ್ರೀಸ್ ಲಿಮಿಟೆಡ್ನ ಚೇರ್ಮನ್ ಆದಂತಹ ಕನ್ಯಾನ ಸದಾಶಿವ ಶೆಟ್ಟರು ಹಾಗೂ ಇನ್ನಿತರ ಅನೇಕ ಗಣ್ಯ ಗಣ್ಯರು ಭಾಗವಹಿಸಲಿಕ್ಕಿದ್ದಾರೆ. ಆನಂತರ ಯುವ ಭಾಗವತರಿಂದ ಯಕ್ಷಗಾನ ವೈಭವ, ಮಧ್ಯಾಹ್ನ ಪುನಃ ಒಂದು ಒಂದು ಗಂಟೆಯ ಸಭಾ ಕಾರ್ಯಕ್ರಮ, ಅದರಲ್ಲಿ ಅಧ್ಯಕ್ಷರಾಗಿ ನಮ್ಮ ಟ್ರಸ್ಟಿನ ಪ್ರಧಾನ ಸಂಚಾಲಕರಾದಂತಹ ಬರೋಡ ಶಶಿಧರ ಶೆಟ್ಟಿಯವರ ನೇತೃತ್ವದಲ್ಲಿ ಆ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ.
ಮಹಿಳಾ ಯಕ್ಷಗಾನ.
ಆನಂತರ ಮಕ್ಕಳ ವಿದ್ಯಾರ್ಥಿ ಸಮ್ಮೇಳನ, ಈ ಸಲ ಹೊಸದಾಗಿ ನಾವು ಪ್ರಾರಂಭ ಮಾಡಿದಂತಹ ವಿದ್ಯಾರ್ಥಿ ಶಿಕ್ಷಣದ ಮಕ್ಕಳಿಂದ ವಿದ್ಯಾರ್ಥಿ ಸಮ್ಮೇಳನ ಅಲ್ಲಿ ನಡೆಯಲಿಕ್ಕಿದೆ. ಒಂದು ಒಂದು ಒಂದೂವರೆ ಗಂಟೆಗಳ ಕಾಲ ಆ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಆನಂತರ ಪಾರಂಪರಿಕ ಯಕ್ಷಗಾನ, ಒಂದೂವರೆ ಗಂಟೆಯ ತೆಂಕುತಿಟ್ಟಿನ ಪಾರಂಪರಿಕ ಯಕ್ಷಗಾನ ನಡೆಯಲಿಕ್ಕಿದೆ. ಉಜಿರೆ ಅಶೋಕ್ ಭಟ್ರು ಹಾಗೂ ಕುರಿಯ ಗಣಪತಿ ಶಾಸ್ತ್ರಿಯವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಆನಂತರ ಸಭಾ ಕಾರ್ಯಕ್ರಮ ಕನ್ಯಾನ ಸದಾಶಿವ ಶೆಟ್ಟರ ಅಧ್ಯಕ್ಷತೆಯಲ್ಲಿ ಪೂಜ್ಯ ಸ್ವಾಮೀಜಿ ತ್ರಯರು ಬೆಳಗಿನಿಂದಲೇ ನಮಗೆ ನಮ್ಮ ಜೊತೆಗೆ ಭಾಗವಹಿಸಲಿಕ್ಕಿದ್ದಾರೆ. ಆನಂತರ ಹಾಸ್ಯ ವೈಭವ, ಈ ರೀತಿ ಕಾರ್ಯಕ್ರಮಗಳ ರೂಪುರೇಷೆ. ಅದರ ಜೊತೆಯಲ್ಲಿ ಬೇರೆ ಬೇರೆ ಚಾರಿಟಿ ಪ್ರೋಗ್ರಾಮ್ಗಳು ನಡೆಯುತ್ತಾ ಇದೆ. ಇನ್ಶೂರೆನ್ಸ್ ನಿಮ್ಗೆ ಗೊತ್ತಿದೆ, ಯಕ್ಷಗಾನ ಕಲಾವಿದರಿಗಲ್ಲದೆ ನಾಟಕ ರಂಗಭೂಮಿಯ ಕಲಾವಿದರು, ದೈವಾರಾಧನೆಯ ಕಲಾವಿದರು, ಪರಿಚಾರಕರು ಹಾಗೂ ಕಂಬಳ ಕ್ಷೇತ್ರದಲ್ಲಿ ದುಡಿದಂತಹ ಕಲಾವಿದರು, ಇಂತಹ ಅನೇಕ ಕಲಾವಿದರುಗಳಿಗೆ ನಾವು ಬೇರೆ ಬೇರೆ ವಿಭಾಗಗಳನ್ನು ಮಾಡಿ ನಮ್ಮ ಫೌಂಡೇಶನ್ನ ಪದಾಧಿಕಾರಿಗಳು ಅದರ ಒಬ್ಬೊಬ್ಬರು ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಅದೆಲ್ಲ ನಡೀತಾ ಇರ್ತದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಪ್ರತಿ ವರ್ಷವೂ ತಾವು ಅಭೂತಪೂರ್ವವಾದ ಬೆಂಬಲವನ್ನು ನಮಗೆ ಮಾಧ್ಯಮ ಲೋಕದ ಇಡೀ ಮನೆ ಮನೆಗೆ ಮುಟ್ಟಿಸುವ ಪ್ರಚಾರದಲ್ಲಿ ತಾವುಗಳು ತುಂಬ ಮುತುವರ್ಜಿ ವಹಿಸಿದ್ದೀರಿ. ಕಲಾವಿದರ ಕಷ್ಟಗಳಿಗೆ ಸ್ಪಂದಿಸುವಂತಹ ಈ ಚಾರಿಟಿಯನ್ನು ತಾವುಗಳು ಮತ್ತು ಪ್ರೋತ್ಸಾಹಿಸಬೇಕು. ಎಲ್ಲ ಕಾರ್ಯಕ್ರಮಗಳಿಗೆ ತಮ್ಮ ಮಾರ್ಗದರ್ಶನವೂ ಪ್ರಚಾರವೂ ಎರಡೂ ನಮಗೆ ಬೇಕೆಂಬುದಾಗಿ ಈ ಮೂಲಕ ನಿಮ್ಮಲ್ಲಿ ವಿನಂತಿಸಿಕೊಡ್ತಾ ಇದ್ದೇನೆ.